ಅಡಗಿದ ಮದ ಉಡುಗಿದ ತನು ಕಡು ನಿದ್ರೆಯೊಳಿಪ್ಪ ದೇಹದ ಅರಿவும் ಮರೆவும் ತೊಡರಿಂ ನಿಜೈಕ್ಯ ಭಾವದಳು ಒಡಗೂಡುವ ಪರಮ ಸುಖದು ಎಂದಾದಪುದೋ, ಪರಮ ಸುಖವದು ಎಂದಾದಪುದೋ. ಅಡಗಿದ ಮದ ಉಡುಗಿದ ತನು ಕಡು ನಿದ್ರೆಯೊಳು ಇಪ್ಪ ದೇಹದ ಅರಿவும் ಮನവും ತೊಡರಿಂ ನಿಜೈಕ್ಯ ಭಾವದೊಳು ಒಡಗೂಡುವ ಪರಮ ಸುಖವದು ಎಂದಾದಪುದೋ, ಪರಮ ಸುಖವದು ಎಂದಾದಪುದೋ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಗಳ ಭಕ್ತಿ ಕಂದಗಳ ವ್ಯಾಖ್ಯಾನ 92. ಅವರು ಈ ಕಂದ ಪದ್ಯದಲ್ಲಿ ಭಾವಸಮಾಧಿ ನಿಜೈಕ್ಯ ಸ್ಥಿತಿ ಏನು ಉಂಟಾಗ್ತದಲ್ಲ, ಅದನ್ನು ಮರವಿನ ನಿದ್ರೆಯಿಂದ ಎಚ್ಚೆತ್ತುಕೊಂಡು ಅರಿವಿನ ಜಾಗೃತದ ಸ್ಥಿತಿಯಲ್ಲಿ ನಿಜಾನಂದದ ತನ್ಮಯತೆಯ ನಿಬ್ಬೆರಗಿನ ಧ್ಯಾನಾನಂದದ ಸ್ಥಿತಿಗೆ ಇರುವ ಆ ಸುಖಾನಂದ ನನಗೆ ಯಾವಾಗ ಆಗ್ತದ? ಅದನ್ನು ಕಳ್ಕೋಬೇಕಾದ್ರೆ, ಅದು ಆನಂದ ಬರಬೇಕಾದ್ರೆ ಈ ಶರೀರದಲ್ಲಿ ಏನು ಇದೆಯಲ್ಲ ಮದ ಇತ್ಯಾದಿಗಳು, ಅವು ಅಡಗಬೇಕು, ಉಡುಗಬೇಕು. ಅದನ್ನು ಈ ಕಂದ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಅವರು ಎಷ್ಟು ಸುಂದರವಾಗಿ ವಿವರಿಸ್ತಾ ಇದ್ದಾರೆ ಅಂದರೆ, ಅಡಗಿದ ಮದ ಉಡುಗಿದ, ಮದಗಳು ಅಷ್ಟಮದಗಳು, ಧನಮದ, ರೂಪಮದ, ವಿದ್ಯಾಮದ, ಯೌವನಮದ, ಅಧಿಕಾರ ಮದ, ರಾಜ್ಯಮದ, ಕುಲಮದ, ತಪೋಮದ, ಹೀಗೆ 8 ಮದಗಳಿರ್ತವೆ ಮನುಷ್ಯನಿಗೆ. ಈ ಮದಗಳಿಂದ ಮನುಷ್ಯ ಹಾಳಾಗ್ತಾನೆ. ಅದಕ್ಕಾಗಿ ಕೇಶಿರಾಜರು ದಂಡನಾಯಕರು ತಮಗ ಆ ದೊಡ್ಡ ಅಧಿಕಾರ ಇದ್ದರೂ ಕೂಡ ನನ್ನಲ್ಲಿ ಮದ ಬೇಡ ಅಂತಾರೆ. ಮನುಷ್ಯ ಮರೆವು ಒಳಗಾದಂಥ ಸಂದರ್ಭದಲ್ಲಿ ನಮಗೆ ಮರೆವು ಬಂದಾಗ ಮದ ಬರ್ತದೆ. ಮನುಷ್ಯ ಹಾಳಾಗೋದು ಎರಡು ಸಂದರ್ಭದಲ್ಲಿ. ಒಂದು ಅಜ್ಞಾನದ ಮರೆವು ಆವರಿಸ್ತದೆ, ಇನ್ನೊಂದು ಎರಡನೇದು ಮದ ಬರ್ತದೆ.
ಈ ಮದ ಮತ್ತು ಅಜ್ಞಾನದ ಮರೆವು ಏನಿದೆಯಲ್ಲ, ಇವು ಮನುಷ್ಯನನ್ನು ಹಾಳು ಮಾಡ್ತವೆ. ಅದಕ್ಕಾಗಿ ಅವರು ಹೇಳ್ತಾರೆ, ಈ ಮದ ಮತ್ತು ಅಜ್ಞಾನ ಇವು ನನ್ನಿಂದ ದೂರವಾದರೆ ನಾನು ನಿಜೈಕ್ಯದ ಅರಿವು ನಿಜಾನಂದದಲ್ಲಿ ಇರ್ತೇನೆ. ಅದಕ್ಕಾಗಿ ಅವರು ಬೇಡ್ಕೊಳ್ತಾರೆ ಪರಮೇಶ್ವರನಲ್ಲಿ. ಅಡಗಿದ ಮದ ಉಡುಗಿದ, ಎಷ್ಟು ಅವರು ಸುಂದರವಾಗಿ ತಮ್ಮನ್ನು ಪರಿಪೂರ್ಣತೆಯ ದಾರಿಯಲ್ಲಿ ಕರೆದುಕೊಂಡು ಹೋಗ್ತಾರೆ. ತನು ಕಡು ನಿದ್ರೆಯೊಳಿಪ್ಪ ದೇಹ, ಈ ಶರೀರ ಅಜ್ಞಾನದ ನಿದ್ರೆಯಲ್ಲಿರ್ತದೆ, ತಮಸ್ಸಿನ ನಿದ್ರೆಯಲ್ಲಿರ್ತದೆ. ಮನುಷ್ಯನಲ್ಲಿ ಮೂರು ಗುಣಗಳಿರ್ತಾವೆ: ಸತ್ವಗುಣ, ರಜೋಗುಣ, ತಮೋಗುಣ. ಯಾವಾಗ ಮನುಷ್ಯನಿಗೆ ಸತ್ವಗುಣ ಪ್ರಧಾನವಾಗಿ ಮತ್ತು ಅಧಿಕವಾಗಿ ಇರ್ತದೆ, ಅವನ ಜೀವನ ಉತ್ಥಾನ ಮಾರ್ಗದಲ್ಲಿ ಇರ್ತದೆ. ಯಾರ ಬದುಕು ತಮೋಗುಣದಲ್ಲಿ ಇರ್ತದೆ, ಅವರ ಬದುಕು ನಿಕೃಷ್ಟ ಸ್ಥಿತಿಗೆ ಹೋಗ್ತದೆ, ಪಾತಾಳದ ಆಳಕ್ಕೆ ಹೋಗ್ತದೆ, ನರಕದ ಸ್ಥಿತಿಗೆ ಹೋಗ್ತದೆ. ನರಕ ಅಂದರೆ ಬೇರೆ ಏನಿಲ್ಲ, ಅವೆಲ್ಲ ಮನಸ್ಸಿನ ಸ್ತರಗಳು, ದುಃಖದ ಆಳ. ಹೀಗಾಗಿ ಅವರು ಹೇಳ್ತಾರೆ, ಅಡಗಿದ ಮದ ಉಡುಗಿದ ತನು ಕಡು ನಿದ್ರೆಯೊಳು ಇಪ್ಪ ದೇಹದ ಅರಿವು ಮರೆವು. ಈ ದೇಹ ಕಾರಣವಾಗಿ ಮನುಷ್ಯ ಹಾಳಾಗ್ತಾನೆ. ಜೀವಾತ್ಮ ಏನು ಮಾಡ್ತಾನೆ, ಇವನು ಯಾಕೆ ದೇಹ ಧರಿಸಿ ಬರ್ತಾನೆ ಅಂದರೆ ಅವನು ಒಂದು ಗುರಿ ಇರ್ತದೆ. ತಾನು ಏನೋ ಒಂದು ಗುರಿಯನ್ನು ಸಾಧಿಸಬೇಕು ಅಂತ ಈ ಜೀವಾತ್ಮ, ಈ ಪ್ರಾಣನು ದೇಹವನ್ನು ಆಶ್ರಯಿಸಿ ಜನನಕ್ಕೆ ಬರ್ತಾನೆ. ಆದರೆ ದೇಹ ಏನು ಮಾಡುತ್ತದೆ, ತನ್ನ ಗುಣವನ್ನು ಆ ಜೀವಾತ್ಮನ ಮೇಲೆ ಸವಾರಿ ಮಾಡಿಬಿಡ್ತಾನೆ. ಜೀವಾತ್ಮನ ಗುರಿಯನ್ನು ದಿಕ್ಕು ತಪ್ಪಿಸ್ಬಿಡ್ತಾನೆ. ಈ ದೇಹ ಏನಿದೆಯಲ್ಲ, ಜೀವಾತ್ಮನಿಗೆ ಏನಿದಾವಲ್ಲ ಅವು ಸತ್ವ ರಜ ತಮೋ ಗುಣ, ಇವು ದೇಹಕ್ಕಿರ್ತಕ್ಕಂಥ ಗುಣಗಳು. ಇವು ಪ್ರಧಾನವಾಗಿ ಬಿಟ್ಟು ಅವನೇನಿರ್ತಾನಲ್ಲ ಜೀವಾತ್ಮನನ್ನು ಈ ಕಡೆಗೆ ಎಳೆದು ಬಿಡ್ತಾನೆ. ನಿಜವಾಗಿಯೂ ಜೀವಾತ್ಮ ಪ್ರಾಣ ಪ್ರಜ್ಞೆ ಆ ಕಡೆ ಎಳಿತಿರ್ತಾನೆ. ಆದರೆ ಇದು ದೇಹ ಪ್ರಧಾನವಾದದ್ದರಿಂದ ಇವನ್ ಫೋರ್ಸ್ ಭಾಳ ಇರ್ತದೆ. ಅವನು ಜೀವಾತ್ಮ ದೇಹದ ಆಶ್ರಯವಿಲ್ಲದೆ ಇರೋ ಅಸ್ತಿತ್ವ ಸಾಧ್ಯ ಇಲ್ಲ. ಅದಕ್ಕೇನು ಮಾಡ್ತಾನೆ, ದೇಹ ಪಡ್ಕೊಂಡು ನಾನು ಪರಮಾತ್ಮನ ಪಡ್ಕೋಬೇಕು, ಗುರಿ ಸಾಧಿಸ್ಬೇಕು ಅಂತ ದೇಹ ಹಿಡಿದುಕೊಂಡು ಬರ್ತಾನೆ. ಆದರೆ ಏನಾಗ್ತತೆ, ದೇಹ ಆ ಪ್ರಾಣನ ಮೇಲೆ ಸವಾರಿ ಮಾಡಿ ಬಿಡ್ತಾನೆ, ಜೀವಾತ್ಮನ ಮೇಲೆ ತಾನಿಚ್ಛೆ ಕರ್ಕೊಂಡು ಹೋಗಿಬಿಡ್ತಾನೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಅರಿವುಂ ಮರೆವುಂ ಕಡು ನಿದ್ದೆಯೊಳಿಪ್ಪ ದೇಹದರಿವುಂ ಮರೆವುಂ ತೊಡರಿಂ, ಇದೇನಿದೆಯಲ್ಲ ಇದು ದೇಹ ಜೀವಾತ್ಮನಿಗೆ ಪ್ರಾಣನಿಗೆ ಒಡ್ಡತಕ್ಕಂಥ ತೊಡರುಗಳು. ಇದು ತೊಡರ್ಗಾಲ ಹಾಕ್ಬಿಟ್ಟು ಗುರಿ ಸಾಧಿಸಕ್ಕೆ ಅಡ್ಗಾಲ ಹಾಕಿಬಿಡ್ತದೆ. ಜೀವಾತ್ಮನಿಗೆ ನಿಜವಾಗಿಯೂ ಅದೇ ಗುರಿ ಇರುತ್ತದೆ. ಆದರೆ ಇದೇನು ಮಾಡ್ತದೆ, ಈ ಕೋಡಿ ದೇಹ, ಈ ಮೋಸದ ದೇಹ ಏನಿದೆಯಲ್ಲ ಅದು ತನ್ನ ಆಸೆ ಅಪೇಕ್ಷೆ ವಾಂಛೆಗಳನ್ನು ಪೂರ್ಣ ಮಾಡಿಕೊಳ್ಳುವುದು ಸಲುವಾಗಿ ಆ ಪ್ರಾಣ ಜೀವಾತ್ಮನನ್ನು ಇತ್ತ ಎಳೆದು ಬಿಡ್ತಾನೆ. ಹೀಗಾಗಿ ಅರಿವು ಯಾರಲ್ಲಿ ಜಾಗೃತ ಆಗ್ತತೆ ಅವರು ದೇಹವನ್ನು ತನ್ನ ಕಡೆಗೆ ಎಳಿತಾರೆ. ದಂಡನಾಯಕ ಕೇಶಿರಾಜರು ಭಕ್ತಿ ಭಂಡಾರಿಗಳಾಗಿರುವುದರಿಂದ ಈ ದೇಹವನ್ನು ಅರಿವು ಭಕ್ತಿ ಜ್ಞಾನದ ಕಡೆಗೆ ಎಳಿತಾ ಇದ್ದಾರೆ, ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ತೊಡರಿಂ ನಿಜೈಕ್ಯ ಭಾವದೊಳು ಒಡಗೂಡುವ ಪರಮ ಸುಖವದು ಎಂದಾದಪುದೋ. ನಿಜಾನಂದದ ಪರಮಾನಂದ ಭಕ್ತಿಯ ಜ್ಞಾನದ ಆನಂದದಲ್ಲಿ ಇರ್ತಕ್ಕಂಥ ಸುಖ ಭಾಗ್ಯ ನನಗೆ ಯಾವಾಗ ಸಾಧ್ಯ ಆಗ್ತದೆ ಅಂತಾರೆ. ಅವರು ಅದನ್ನಾಗಲೇ ಸಾಧ್ಯ ಮಾಡಿಕೊಂಡು ಬಿಟ್ಟಿದ್ದಾರೆ. ಅವರು ಎಂದಾದಪ್ಪದು ಅಂತ ಹಾಡಿದರೂ ಕೂಡ ಅವರು ಆ ಅರಿವನ್ನು, ಆ ಜ್ಞಾನವನ್ನು ತಮ್ಮ ಬದುಕಿನಲ್ಲಿ ಸಾಧ್ಯ ಮಾಡಿಕೊಂಡು ಬಿಟ್ಟು ಆ ನಿಜಾನಂದದಲ್ಲಿ ಅವರು ಹೊರಟಿದ್ದಾರೆ, ಆ ದಾರಿಯಲ್ಲಿ ಹೊರಟಿದ್ದಾರೆ. ಆದದ್ದರಿಂದಲೇ ಇಷ್ಟೊಂದು ಕಂದ ಪದ್ಯಗಳು, ಭಕ್ತಿಯ ಕಂದ ಪದ್ಯಗಳು ಅವರಿಂದ ಪ್ರಕಟವಾದದ್ದು. ಇಲ್ಲದಿರ ಪ್ರಕಟ ಆಗ್ತಿರಲಿಲ್ಲ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ 92, I Vijaya TV 12. ಬಹಳ ಸುಂದರವಾದ ಕಂದ ಪದ್ಯ.